ಬೇಸಿಕ್ಲಿ ಡೆಂಟಲ್ ಇಂಪ್ಲಾಂಟ್ ಅಂದರೆ ಒಂದು ಟೈಟೇನಿಯಂ ಸ್ಕ್ರೂ. ಮೂಳೆ ಅಗಲ ಇಲ್ಲ ಹೈಟ್ ಕಮ್ಮಿ ಇದ್ದಲ್ಲಿ ಇಂಪ್ಲಾಂಟ್ ಹಾಕೋದಕ್ಕೆ ಕಷ್ಟ ಆಗ್ಬೋದು. ಅದಕ್ಕೂ ಇವಾಗ ಅಡ್ವಾನ್ಸ್ಡ್ ಪ್ರೊಸೀಜರ್ಸ್ ಬಂದಿದೆ, ವೇರ್ ಆರ್ಟಿಫಿಷಿಯಲ್ ಆಗಿ ಬೋನ್ ಹಾಕಿ ಇಲ್ಲ ಬೋನ್ನ ವೈಡನ್ ಮಾಡಿ ನಾವು ಇಂಪ್ಲಾಂಟ್ ಹಾಕೋ ಸಾಧ್ಯತೆಗಳನ್ನು ಬಂದಿದೆ.
ಡಾಕ್ಟರ್, ನೀವು ಆಗ್ಲೇ ಮಾತಾಡ್ತಾ ಹೇಳಿದ್ರು ಒಂದು ಸ್ಕ್ರೂ ಅನ್ನ ಹಾಕ್ತಾರೆ ಅಂತ. ಸೊ ಆ ಸ್ಕ್ರೂ ಹಾಕಿದ್ ಪರ್ಮನೆಂಟ್ ಆಗಿ ಅಲ್ಲೇ ಇರುತ್ತಾ?
ಇಂಪ್ಲಾಂಟ್ಸ್ ಅಲ್ಲಿ ಪ್ರಾಬ್ಲಮ್ ಅಂತ ಬಂದ್ರೆ, ಇಂಪ್ಲಾಂಟ್ಸ್ ಅಲ್ಲಿ ಫೇಲಿಯರ್ ಇಲ್ವಾ ಅಂತ ನೀವು ನನ್ನ ಕೇಳಿದ್ರೆ, ಗ್ಯಾರಂಟಿ ಫೇಲಿಯರ್ ಇದ್ದೇ ಇದೆ. ಆದ್ರೆ the success rate is 85%. ಅಲ್ಲಿ ಹಾಕ್ಬೇಕಾದ್ರೆ ಆ ಜಾಗದಲ್ಲಿ ಇನ್ಫೆಕ್ಷನ್ ಇನ್ನೂ ಇದ್ರೆ, ಇಲ್ಲ ನಾವು ಹಾಕೋ ಕ್ಯಾಪ್ ಹಾಕೋ ಟೈಮಲ್ಲಿ ಅದಕ್ಕೆ ಎಕ್ಸ್ಟ್ರಾ ಫೋರ್ಸ್ ಕೊಟ್ರೆ ಅಂತಂದು ಒಂದು ನಾಲ್ಕೈದು ಆಪರೇಟಿಂಗ್ ಪ್ರೊಸೀಜರ್ಸ್ ಮೇಲೆ ಅದ್ರದ್ದು ಸಕ್ಸಸ್ ರೇಟು ಲಿಮಿಟೇಷನ್ಸ್ ಬರುತ್ತೆ. ಸಣ್ಣ ಮಕ್ಕಳಿಗೆ ಫಸ್ಟ್ ಆಫ್ ಆಲ್ ಮಿಲ್ಕ್ ಟೀತ್ನ ರೀಪ್ಲೇಸ್ ಮಾಡೋಕ್ಕೆ ಡೆಂಟಲ್ ಇಂಪ್ಲಾಂಟ್ ಯೂಸ್ ಮಾಡಬಾರ್ದು. ಮಕ್ಕಳಿಗೆ ಬಿದ್ದು ಹಲ್ಲು, ಮುಂದ್ಗಡೆ ಹಲ್ಲು ಎಸ್ಪೆಷಲಿ ಬಿದ್ದೋಗೋದು ತುಂಬ ಸಹಜ. ನಾನು ತುಂಬ ಕೇಸ್ಗಳಲ್ಲಿ ನೋಡಿದ್ದೀನಿ. ಸೊ ಫಸ್ಟ್ ಆ ಹಲ್ಲು ಏನಾರು ಅಕಸ್ಮಾತ್ ಆಚೆ ಬಂದ್ಬಿಟ್ರೆ, ಆ ಥರ ಬರೋದು ಬೇಡ ಯಾರಿಗೂ, ಆಚೆ ಬಂದರೆ ಆ ಹಲ್ಲನ್ನ ಫಸ್ಟ್ ಕ್ಲೀನಾಗಿ ವಾಶ್ ಮಾಡಿ ಹಾಲಿನಲ್ಲೋ ಇಲ್ಲ ಕೋಕೋನಟ್ ವಾಟ್ರಲ್ಲಿ ಇಟ್ಕೊಂಡು ಸೀದಾ ಇಮಿಡಿಯೇಟ್ ನಿಮ್ಮ ಮನೆ ಹತ್ರ ಇರೋ ಡೆಂಟಿಸ್ಟ್ ಹತ್ರ ಹೋಗಿ. ಸೊ ಅದನ್ನೇ ಆ ಹಲ್ಲನ್ನೇ ಅದಕ್ಕೇನೆ ಟ್ರೀಟ್ಮೆಂಟ್ ಮಾಡಿ ಅದನ್ನೇ ರೀಫಿಕ್ಸ್ ಇಮಿಡಿಯೇಟಾಗಿ ಮಾಡ್ಬೋದು. ಇವಾಗ ಗ್ರೋಯಿಂಗ್ ಏಜ್ ಅಂದರೆ up to 16 to 18 years, ಆ ಏಜ್ವರೆಗೂ ನಾವು ಇಂಪ್ಲಾಂಟ್ ಹಾಕೋದು ಆದಷ್ಟು ರೆಕಮೆಂಡ್ ಮಾಡೋದಿಲ್ಲ. ಯಾಕೆ ಅಂದರೆ ನಮ್ಮ ಜಾ ಇನ್ನೂ ಗ್ರೋ ಆಗ್ತಾ ಇಲ್ಲ.
ಎಷ್ಟು ಅವರ್ಗೆ ಒಳಗಡೆ ಬರಬೇಕು ಅಂತಿರುತ್ತೆ?
ಅದು ಯೂಶಲಿ 8 hours, 6 to 8 hours.
ಇದು ನೋವಿರುತ್ತಾ ಅಂತ ಇಂಪ್ಲಾಂಟ್ ಮಾಡುವಂಥದ್ದು?
ಇವಾಗ ಹಲ್ಲು ಇಲ್ಲದೆ ಇರೋದಕ್ಕೆ ರೀಪ್ಲೇಸ್ ಮಾಡೋದಕ್ಕೆ ನಮಗೆ ಎರಡು ಥರ ಆಪ್ಷನ್ ಬರುತ್ತೆ. ಒಂದು ಫಿಕ್ಸ್ಡ್ ಆಪ್ಷನ್, ಒಂದು ರಿಮೂವಬಲ್ ಆಪ್ಷನ್. ಈ ಫಿಕ್ಸ್ಡ್ ಆಪ್ಷನ್ ಅಲ್ಲಿ first implant, second is bridge. Root canal ಮಾಡಿಸಿದ್ಮೇಲೆ cap ಹಾಕೋದು ಮ್ಯಾಂಡೇಟ್ರಿ. ಇಲ್ಲಾಂದ್ರೆ ಹಲ್ಲು ಮುರಿದೋಗುತ್ತೆ.
ಒಂದ್ಸತಿ ಡೆಂಟಲ್ ಇಂಪ್ಲಾಂಟ್ ಮಾಡಿದ್ಮೇಲೆ ಅದು ಪರ್ಮನೆಂಟ್ ಆಗಿರುತ್ತಾ ಅಂತ, ಲೈಫ್ ಲಾಂಗ್ ಇವತ್ ಮಾಡ್ಸಿದೀನಿ, ಇನ್ನು ನನ್ ಸಾಯೋ ತನಕನೂ ಇದೇ ಇರುತ್ತೆ ಅಂತ ನಂಬೋದಕ್ಕಾಗುತ್ತಾ?
ಆಕ್ಚುಲಿ ಹೇಳ್ಬೇಕಂದ್ರೆ ಲೈಫ್ ಲಾಂಗ್ ಲೈಫೇ ಇಲ್ಲ. ಜನ ಫಸ್ಟ್ ಕೇಳೋದು, ಸ್ಕ್ರೂ ಹಾಕ್ತಾ ಇದ್ದೀರಾ, ರಸ್ಟ್ ಇಟ್ಕೊಂಬಿಡಲ್ವಾ ಸ್ಕ್ರೂ ಅಂತ ಕೇಳ್ತಾರೆ.
Vijaya Karnataka ವೀಕ್ಷಕರಿಗೆ ನಮಸ್ತೆ. ನಾನು ರಕ್ಷಾ ಕೋಟ್ಯಾನ್. ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನರಿಗೆ ಹಲ್ಲಿಗೆ ಸಂಬಂಧಿಸಿದಂತ ಸಮಸ್ಯೆ ಎದುರಾಗ್ತಾನೆ ಇದೆ. ಆದ್ರೆ ಅದಕ್ಕೆ ವರಿ ಮಾಡುವಂತ ಅವಶ್ಯಕತೆ ಇಲ್ಲ. ಯಾಕೆಂತ ಹೇಳಿದ್ರೆ ಅಡ್ವಾನ್ಸ್ ಟೆಕ್ನಾಲಜಿ ಮುಖಾಂತರ ಹಲ್ಲಿಗೆ ಯಾವುದೇ ಪ್ರಾಬ್ಲಮ್ ಆದ್ರೂ ಕೂಡ ಅದಕ್ಕೆ ಬೆಸ್ಟ್ ಟ್ರೀಟ್ಮೆಂಟ್ ಆಪ್ಷನ್ಸ್ ಅವೈಲೇಬಲ್ ಇದೆ. ಇನ್ನು ಹೆಚ್ಚಿನ ಜನರಿಗೆ ಒಂದ್ ವೇಳೆ ಹಲ್ಲು ಹೋಯ್ತು ಅಂದ್ರೆ ಏನ್ ಮಾಡೋದು ಅನ್ನುವಂಥ ಯೋಚನೆ ಇರುತ್ತೆ. ಸೊ ಅಂತವರಿಗೆ ಆರ್ಟಿಫಿಷಿಯಲ್ ಹಲ್ಲನ್ನ ಇಡೋದ್ರ ಬಗ್ಗೆ ಕೆಲವರಿಗೆ ಗೊತ್ತಿರುತ್ತೆ. ಆದ್ರೆ ಇದನ್ನ ಡೆಂಟಲ್ ಇಂಪ್ಲಾಂಟ್ ಅಂತ ಕರೀತಾರೆ. ಹಾಗಿದ್ರೆ ಈ ಡೆಂಟಲ್ ಇಂಪ್ಲಾಂಟ್ ಅಂತ ಹೇಳಿದ್ರೆ ಏನು? ಇದನ್ನ ಯಾವ ಸಂದರ್ಭದಲ್ಲಿ ಮಾಡಬಹುದು? ಇದು ಮಾಡಿದ್ರೆ ಪರ್ಮನೆಂಟ್ ಆಗಿ ಉಳಿಯುತ್ತಾ? ಯಾರೆಲ್ಲ ಇದನ್ನ ಮಾಡಬಾರ್ದು? ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ Dr Arjun Rajan, MDS prostho Dentist, implantologist and laser specialist, Dentic Dental Clinic, Kanakapura Road, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you so much.
Doctor, ಇವಾಗಂತೂ ಹಲ್ಲಿನ ಪ್ರಾಬ್ಲಮ್ ಈಗ ಏಜ್ ಆದವ್ರಿಗೆ ಬರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂದ್ರೆ ಸಣ್ಣ ಮಕ್ಕಳಲ್ಲೂ ಕೂಡ ಇರುತ್ತೆ ಅಥವಾ ವಯಸ್ಕರಲ್ಲೂ ಕೂಡ ಇದ್ದೇ ಇರುತ್ತೆ. ಸೊ ಹೆಚ್ಚಿನವರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇನ್ ಕೇಸ್ ಏನಾದ್ರೂ ಆಕ್ಸಿಡೆಂಟ್ ಆಯ್ತು ಅಥವಾ ಹಲ್ಲೇನಾದ್ರೂ ಹುಳ ತಿಂದು ನೀವು ಹಲ್ಲು ತೆಗೆದ್ರು ಅಂದಾಗ ಕೆಲವರಿಗೆ ನನ್ನ ಮುಖದ ಶೇಪ್ ಚೇಂಜ್ ಆಗುತ್ತೆ, ಬಾಯಲ್ಲಿ ಶೇಪ್ ಚೇಂಜ್ ಆಗುತ್ತೆ, ಯಾಕಂದ್ರೆ ಹಲ್ಲಿರೋದಿಲ್ಲ ಅನ್ನೋ ಒಂದು ಭಯ ಇರುತ್ತೆ. ಸೊ ಅಂತವ್ರಿಗೆ ಇರುವಂತ ಒಂದು ಒಳ್ಳೆ ಆಪ್ಷನ್ ಅಂತ ಹೇಳಿದ್ರೆ ಡೆಂಟಲ್ ಇಂಪ್ಲಾಂಟ್ ಅಂತಲೇ ಹೇಳ್ಬಹುದು. ಸೊ ಇದ್ರ ಬಗ್ಗೆ ತಿಳಿಸ್ಕೊಡಿ, ಹಾಗಂತ ಹೇಳಿದ್ರೆ ಏನು ಅಂತ.
ಓಕೆ, ಬೇಸಿಕ್ಲಿ ಡೆಂಟಲ್ ಇಂಪ್ಲಾಂಟ್ ಅಂದರೆ ಒಂದು ಟೈಟೇನಿಯಂ ಸ್ಕ್ರೂ. ಆ ಟೈಟೇನಿಯಂ ಸ್ಕ್ರೂನ ಹಲ್ಲು ಇಲ್ಲದೆ ಇರೋ ಕಡೆ, ಅಂದರೆ ಹಲ್ಲು ಇಲ್ಲದೆ ಇರೋ ಕಡೆ ಆ ಮೂಳೆ ಒಳಗಡೆನೆ ನಾವು ಅದನ್ನು ಹಾಕಿ ಅದನ್ನು ಒಂದು 3 ಮಂತ್ಸ್ ಬಿಟ್ಬಿಡ್ತೀವಿ. ಅವಾಗ ಏನಾಗುತ್ತೆ, ಆ 3 ಮಂತ್ಸಲ್ಲಿ ಆ ಇಂಪ್ಲಾಂಟ್ ಸುತ್ತಾನು ಆ ಬೋನ್ ಫಾರ್ಮೇಷನ್ ಆಗಿಬಿಡುತ್ತೆ. ಆಮೇಲೆ ಆ ಬೋನ್ ಫಾರ್ಮೇಷನ್ ಆದಮೇಲೆ ಆ implant will be part of your bone. ಆಮೇಲೆ ಅದು ಹೀಲಿಂಗ್ ಎಲ್ಲ ಆದಮೇಲೆ ಅದ್ರ ಮೇಲೆ ಕ್ಯಾಪ್ ಹಾಕೋದು. So this is the best way right now available for replacing missing teeth. ಎಲ್ಲ ಹಲ್ಲು ಇಲ್ಲದೆ ಇರೋ ಕಡೆ ಅದನ್ನು ರೀಪ್ಲೇಸ್ ಮಾಡೋಕ್ಕೆ ಇವಾಗ ಸಿಗ್ತಾ ಇರೋವಂಥ ಬೆಸ್ಟ್ ಟ್ರೀಟ್ಮೆಂಟ್ ನಮಗೆ ಅದು ಈ ಡೆಂಟಲ್ ಇಂಪ್ಲಾಂಟ್.
ಯಾವೆಲ್ಲ ಸಂದರ್ಭದಲ್ಲಿ ಇದನ್ನ ಮಾಡಬಹುದು ಡಾಕ್ಟರ್?
ಓಕೆ, ಯಾವುದೆಲ್ಲ ಸಂದರ್ಭ ಇದು ಇಂಪ್ಲಾಂಟ್ಗೆ ಎಲ್ಲ ಸಂದರ್ಭದಲ್ಲೂ ಹಾಕ್ಬೋದು ಇಂಪ್ಲಾಂಟ್ನ. ಆದರೆ ಕೆಲವೊಂದು ಜಾಗದಲ್ಲಿ ಅಕಸ್ಮಾತ್ ಮೂಳೆ ಅಗಲ ಇಲ್ಲ ಹೈಟು ಕಮ್ಮಿ ಇದ್ದಲ್ಲಿ ಇಂಪ್ಲಾಂಟ್ ಹಾಕೋದಕ್ಕೆ ಕಷ್ಟ ಆಗ್ಬೋದು. ಅದಕ್ಕೂ ಇವಾಗ ಅಡ್ವಾನ್ಸ್ಡ್ ಪ್ರೊಸೀಜರ್ಸ್ ಬಂದಿದೆ, ವೇರ್ ಆರ್ಟಿಫಿಷಿಯಲ್ ಆಗಿ ಬೋನ್ ಹಾಕಿ ಇಲ್ಲ ಬೋನ್ನ ವೈಡನ್ ಮಾಡಿ ನಾವು ಇಂಪ್ಲಾಂಟ್ ಹಾಕೋ ಸಾಧ್ಯತೆಗಳನ್ನು ಬಂದಿದೆ. ಸೊ ಲಿಮಿಟೇಷನ್ಸ್ ಅಂದರೆ ಇಂಪ್ಲಾಂಟ್ಗೆ ಬೇಸಿಕ್ಲಿ ಏನಾದ್ರು ಸಿಸ್ಟಮಿಕ್ ಪ್ರಾಬ್ಲಮ್, ಎಸ್ಪೆಷಲಿ ಡಯಾಬಿಟೀಸ್ ಇದ್ದು ಅನ್ಕಂಟ್ರೋಲ್ಡ್ ಇದ್ದರೆ ಅಂಥವ್ರಿಗೆ ಮಾತ್ರ ನಾವು ಒಂದು ಸ್ವಲ್ಪ ಅವ್ರ ಡಯಾಬಿಟೀಸ್ನ ಕಂಟ್ರೋಲ್ ಮಾಡಿದ್ಮೇಲೆ ವಿ ಪ್ಲೇಸ್ ಇಂಪ್ಲಾಂಟ್ಸ್. ಅದು
ಸೊ ಡಯಾಬಿಟೀಸ್ ಇದ್ದವ್ರಿಗೆ ಹಾಕಬಹುದು?
ಗ್ಯಾರಂಟಿ ಹಾಕ್ಬೋದು.
ಆದ್ರೆ ಕಂಟ್ರೋಲಿಗೆ ಬಂದ್ಮೇಲೆ ಹಾಕ್ಬೇಕು.
ಕಂಟ್ರೋಲ್ ಆಗುವ ಅದು ಅವ್ರದ್ದು ಶುಗರ್ ಲೆವೆಲ್ HbA1c ಅಂತ ಇದೆ. ಅದು fasting average blood sugar ಲೆವೆಲ್ನ ಹೇಳುತ್ತೆ. ಸೊ ಅದು ಲೆವೆಲ್ ಏನಾರು ಅಕಸ್ಮಾತ್ 6 ಪಾಯಿಂಟ್, ನನ್ನ ಪ್ರಕಾರ 6.8 ಕೆಳಗಡೆ ಇದ್ರೂ ಸಕ್ಸಸ್ ನಾನು ನೋಡಿದ್ದೀನಿ. ಕೆಲವೊಬ್ರು 6.4 ಕೆಳಗಡೆ ಇದ್ರೇನೆ ಹಾಕೋದು ಅಂತೆಲ್ಲ ಮಾಡ್ತಾರೆ. But I would even 6.8 ಕೆಳಗಡೆ ಇದ್ರೂ ಡಯಾಬಿಟಿಸ್ ಪೇಷಂಟ್ಗೆ ನಾನು ಹಾಕಿ ಸಕ್ಸಸ್ಫುಲ್ ಆಗಿ they're using it.
Okay doctor, ನೀವು ಆಗ್ಲೇ ಮಾತಾಡ್ತಾ ಹೇಳಿದ್ರು ಒಂದು ಸ್ಕ್ರೂ ಅನ್ನ ಹಾಕ್ತಾರೆ ಅಂತ. ಸೊ ಆ ಸ್ಕ್ರೂ ಹಾಕಿದ್ ಪರ್ಮನೆಂಟ್ ಆಗಿ ಅಲ್ಲೇ ಇರುತ್ತಾ?
ಗ್ಯಾರಂಟಿ. ಅದು ಟೈಟೇನಿಯಂ ಸ್ಕ್ರೂ. ಅದೇ ಒಂದ್ಸತಿ ಬೋನ್ ಫಾರ್ಮೇಶನ್ ಆದ್ಮೇಲೆ ಅದು ಏನು ಆಗೋದಿಲ್ಲ. ಅದಕ್ಕೆ ಪ್ರಾಬ್ಲಮ್ಮು ಅಂತ ಇಂಪ್ಲಾಂಟ್ಸ್ ಅಲ್ಲಿ ಪ್ರಾಬ್ಲಮ್ ಅಂತ ಬಂದ್ರೆ, ಇಂಪ್ಲಾಂಟ್ಸ್ ಅಲ್ಲಿ ಫೇಲಿಯರ್ ಇಲ್ವಾ ಅಂತ ನೀವು ನನ್ನ ಕೇಳಿದ್ರೆ, ಗ್ಯಾರಂಟಿ ಫೇಲಿಯರ್ ಇದ್ದೇ ಇದೆ. ಆದ್ರೆ the success rate is 85%. So ಆ 15% ಫೇಲಿಯರ್ ರೇಟ್ ಇದೆ. ಅದಕ್ಕೆ ಏನು ಕಾರಣ ಇರ್ಬೋದು? ಅದು ಅಲ್ಲಿ ಹಾಕ್ಬೇಕಾದ್ರೆ ಆ ಜಾಗದಲ್ಲಿ ಇನ್ಫೆಕ್ಷನ್ ಇನ್ನೂ ಇದ್ರೆ, ಇಲ್ಲ ನಾವು ಹಾಕೋ ಕ್ಯಾಪ್ ಹಾಕೋ ಟೈಮಲ್ಲಿ ಅದಕ್ಕೆ ಎಕ್ಸ್ಟ್ರಾ ಫೋರ್ಸ್ ಕೊಟ್ರೆ ಅಂತಂದು ಒಂದು ನಾಲ್ಕೈದು ಆಪರೇಟಿಂಗ್ ಪ್ರೊಸೀಜರ್ಸ್ ಮೇಲೆ ಅದ್ರದ್ದು ಸಕ್ಸಸ್ ರೇಟು ಲಿಮಿಟೇಷನ್ಸ್ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ಅಕಾರ್ಡಿಂಗ್ ಟು ಮೀ ಎಲ್ರಿಗೂ ಡೆಂಟಲ್ ಇಂಪ್ಲಾಂಟ್ಸ್ ಹಾಕ್ಬೋದು. ಇನ್ಫ್ಯಾಕ್ಟ್ 2 ಡೇಸ್ ಬ್ಯಾಕೆ ಒಬ್ರು 98 years old patient ಅವರು ಬಂದು ನಮ್ಮ ಹತ್ರ ಎಲ್ಲ ಫುಲ್ ಮೌತ್, ಅಂದರೆ ಆರು ಇಂಪ್ಲಾಂಟ್ ಹಾಕ್ಸ್ಕೊಂಡು ಫಿಕ್ಸ್ಡಾಗಿ ಮಾಡಿಸ್ಕೊಂಡಿದ್ದಾರೆ. ಸೊ ಯಾವ ಏಜಿಗೆ ಬೇಕಾದ್ರೂ ಹಾಕ್ಬೋದು. ಜಸ್ಟ್ that ಅವರು ಡಯಾಬಿಟಿಸ್ ಕಂಟ್ರೋಲಲ್ಲಿ ಇದ್ರೆ, I think everybody can go for dental.
Okay, ಈಗ ಸಣ್ಣ ಮಕ್ಕಳಲ್ಲಿ ಏಜ್ ಲಿಮಿಟ್ ಇಲ್ವಾ, ಇಷ್ಟ ಆದ್ಮೇಲೆ ಹಾಕ್ಬೇಕು ಅಂತ?
ಸಣ್ಣ ಮಕ್ಕಳಿಗೆ ಫಸ್ಟ್ ಆಫ್ ಆಲ್ ಮಿಲ್ಕ್ ಟೀತ್ನ ರೀಪ್ಲೇಸ್ ಮಾಡೋಕ್ಕೆ ಡೆಂಟಲ್ ಇಂಪ್ಲಾಂಟ್ ಯೂಸ್ ಮಾಡಬಾರ್ದು. ಯಾಕಂದ್ರೆ ಅದ್ರ ಕೆಳಗಡೆ ಆಗಲೇ permanent dental tooth, permanent teeth ಆಗಲೇ ಡೆವಲಪ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇನಾರು ಮಿಲ್ಕ್ ಟೀತ್ ಡ್ಯಾಮೇಜ್ ಆಗಿ ಅದೇನಾರು ಆಚೆ ಬಂದ್ರು ಅದಕ್ಕೆ ನಾವು ಹಂಗೆ ಬಿಟ್ರೇನೆ ಇಲ್ಲ, ಅದ್ರ ಸ್ಪೇಸ್ ಮೇಂಟೈನರ್ ಅಂತ ಯೂಸ್ ಮಾಡ್ತೀವಿ. ಆ ಸ್ಪೇಸ್ನ ಹಂಗೆ ಉಳಿಸ್ಕೋಬೇಕು. ಅವಾಗ ಪರ್ಮನೆಂಟ್ ಟೀತ್ ಅದೇ ಜಾಗದಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಇಂಪ್ಲಾಂಟ್ಸ್ ಏನು ಬೇಡ. ಅದಕ್ಕೆ ಬೇಕಾದ್ರೆ ಕ್ಯಾಪ್, ಕೆಲವೊಂದು ಕಡೆ ಮಿಲ್ಕ್ ಟೀತ್ಗೆ ಡಿಕೇ ಆಗಿ ಡ್ಯಾಮೇಜ್ ಆದಮೇಲೆ ಬರೀ ಕ್ಯಾಪ್ ಹಾಕಿದ್ರೇನೆ ಸಾಕು.
ಓಕೆ, ಈಗ ಒಂದು ವೇಳೆ ಮಕ್ಳಿಗೆ ಪರ್ಮನೆಂಟ್ ಟೀತ್ ಬಂದ್ಮೇಲೆ ಆಟ ಆಡ್ತಾನೋ ಏನೋ ಒಂದು ಹಲ್ಲು ಹೋಯ್ತು, ಆ ಪ್ಲೇಸ್ ಖಾಲಿ ಆಯ್ತು ಅಂದಾಗ ಹಾಕ್ಬೋದು, ಏನು?
Very important thing which you asked. ಹಲ್ಲು ಮಕ್ಕಳಿಗೆ ಬಿದ್ದು ಹಲ್ಲು ಮುಂದ್ಗಡೆ ಹಲ್ಲು ಎಸ್ಪೆಷಲಿ ಬಿದ್ದೋಗೋದು ತುಂಬಾ ಸಹಜ. ನಾನು ತುಂಬಾ ಕೇಸ್ಗಳಲ್ಲಿ ನೋಡಿದ್ದೀನಿ. ಸೊ ಫಸ್ಟ್ ಆ ಹಲ್ಲು ಏನಾರು ಅಕಸ್ಮಾತ್ ಆಚೆ ಬಂದ್ಬಿಟ್ರೆ, ಆ ಥರ ಬರೋದು ಬೇಡ ಯಾರಿಗೂ, ಆಚೆ ಬಂದರೆ ಆ ಹಲ್ಲನ್ನ ಫಸ್ಟ್ ಕ್ಲೀನಾಗಿ ವಾಶ್ ಮಾಡಿ ಹಾಲಿನಲ್ಲೋ ಇಲ್ಲ ಕೋಕೋನಟ್ ವಾಟ್ರಲ್ಲಿ ಇಟ್ಕೊಂಡು ಸೀದಾ ಇಮಿಡಿಯೇಟ್ ನಿಮ್ಮ ಮನೆ ಹತ್ರ ಇರೋ ಡೆಂಟಿಸ್ಟ್ ಹತ್ರ ಹೋಗಿ. ಸೊ ಅದನ್ನೇ ಆ ಹಲ್ಲನ್ನೇ ಅದಕ್ಕೇ ಟ್ರೀಟ್ಮೆಂಟ್ ಮಾಡಿ ಅದನ್ನೇ ರೀಫಿಕ್ಸ್ ಇಮಿಡಿಯೇಟಾಗಿ ಮಾಡ್ಬೋದು. ಅಕಸ್ಮಾತ್ ಏನಾರ ಅವರು ಸ್ವಲ್ಪ ಟೈಮ್ ಜಾಸ್ತಿ ಬಿಟ್ಬಿಟ್ರು, ಇಲ್ಲ ಇವಾಗ ಆಗಲೇ ಬಿದ್ದೋಗಿರೋರ್ಗೆ ಏನು ಮಾಡ್ಬೋದು ಅಂತ, ಈ ಬಿದ್ದೋಗಿದೆ ಹಲ್ಲು ರೀಪ್ಲೇಸ್ ಮಾಡಿಲ್ಲ, ಅವ್ರಿಗೆ ಏನು ಬೆಸ್ಟ್ ಆಪ್ಷನ್ಸ್ ಅಂತ ಕೇಳಿದ್ರೆ ಅವ್ರದ್ದು ಏಜ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಗ್ರೋಯಿಂಗ್ ಏಜ್ ಅಂದರೆ up to 16 to 18 years, ಆ ಏಜ್ವರೆಗೂ ನಾವು ಇಂಪ್ಲಾಂಟ್ ಹಾಕೋದು ಆದಷ್ಟು ರೆಕಮೆಂಡ್ ಮಾಡೋದಿಲ್ಲ. ಯಾಕೆ ಅಂದರೆ ನಮ್ಮ ಜಾ ಇನ್ನೂ ಗ್ರೋ ಆಗ್ತಾ ಇರುತ್ತೆ. ಸೊ ಆ ಪ್ಲೇಸ್, ಇಂಪ್ಲಾಂಟ್ ಪ್ಲೇಸು ಎಲ್ಲ ಚೇಂಜ್ ಆಗ್ಬೋದು, ಕ್ಯಾಪ್ ಎಲ್ಲ ಚೇಂಜ್ ಆಗ್ಬೋದು, ಮತ್ತೆ ಅದನ್ನ it is not perfect finish ಬರೋದಿಲ್ಲ ಇನ್ ಫ್ಯೂಚರ್. ಸೊ ಹಾಗಾಗಿ ಅವ್ರಿಗೆ ಆ ಟೈಮ್, ಆ ಸಮಯ ಅವ್ರದ್ದು ಗ್ರೋತ್ ಸ್ಪರ್ಟ್ ಎಲ್ಲ ಮುಗಿಯೋ ತನಕ ಬೇಕಾದ್ರೆ something temporarily we can maintain the space. ಅದಾದ ನಂತರ ಅವ್ರಿಗೆ ಪರ್ಮನೆಂಟಾಗಿ ಒಂದು implant hockey we can give a permanent solution.
Okay, ನೀವು ಹೇಳಿದ್ರೆ ಅಂದ್ರೆ ಮಿಲ್ಕ್ ಅಲ್ಲಿ ಹಾಕಿ ತಗೋ ಬರ್ಬೇಕು ಅಂತ, ಯಾಕೆ ಅಂತ?
ಓಕೆ, ಸಿ, ಹಲ್ಲು ಎಲ್ಲ ಲಿವಿಂಗ್. ಸೊ ಮಿಲ್ಕಲ್ಲಿ ಒಂದಷ್ಟು ಅಂಶಗಳಿದೆ which will give nutrition to the tooth so that it doesn't die till you go to the dentist.
ಹಾ ಹಾ
Even tender coconut, ಕೆಲವೊಬ್ರು ಕೋಕೋನಟ್ ಆಯಿಲ್ನು ಏನದು ಪ್ಯೂರ್ ಕೊಕೊನಟ್ ಆಯಿಲ್ ತೆಂಗಿನ ಎಣ್ಣೆನಲ್ಲೂ ಇಟ್ಕೊಂಡು ಬಂದಿರೋರು ಇದ್ದಾರೆ.
ತೆಂಗಿನ ಎಣ್ಣೆನ.
ಸೊ ಅದನ್ನ ಬೇಸಿಕ್ಲಿ ಕ್ಲೀನಾಗಿ, ಇಲ್ಲದೇ ಇದ್ರೆ ಬರೀ ನೀರಲ್ಲಿ ಇಟ್ಕೊಂಡ್ರು ಆಯ್ತು, ಇಲ್ಲ ಕ್ಲೀನಾಗಿ ವಾಶ್ ಮಾಡಿ ಬಾಯಲ್ಲಿರೋ ಸಲೈವಾ is the best. ಅದರಲ್ಲೇನೆ ಇಟ್ಕೊಂಡು ಬಂದ್ರೆ ಅವರು ಅದನ್ನ ಮತ್ತೆ ರೀಪ್ಲೇಸ್ ಮಾಡಿ, ಅಲ್ಲೇ ರೀಫಿಕ್ಸ್ ಮಾಡಿ ಫಿಕ್ಸ್ ಮಾಡ್ಬಿಡ್ಬೋದು.
ಎಷ್ಟು ಅವರಿಗೆ ಒಳಗಡೆ ಬರಬೇಕು ಅಂತಿರುತ್ತೆ?
ಅದು usually 8 hours, 6 to 8 hours.
Okay, so ಹಾಗಾಗಿ ಮಕ್ಳಿಗೂ ಕೂಡ ಅಂತ ಸಂದರ್ಭದಲ್ಲಿ ಮಾಡುವಂತ ಚಾನ್ಸಸ್ ಇರುತ್ತೆ.
ಗ್ಯಾರಂಟಿ ಇದೆ.
ಓಕೆ, ಹಾಗಾಗಿ ಈಗ ವಯಸ್ಸಾದವ್ರು, ನೀವು ಹೇಳಿದ್ರೆ ಆಗ್ಲೇ ಮಾತಾಡ್ತಾ, ಅಂದ್ರೆ ಒಂದ್ 70 ಆದವ್ರಿಗೂ ಕೂಡ ಮಾಡಬಹುದು ಅಂತ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಈಗ ಸಕ್ಸಸ್ ಅನ್ನ ಬಿಟ್ಟು ನೀವು ಹೇಳಿದ್ರಿ, ಕೆಲವೊಂದು ಕಡೆಗಳಲ್ಲಿ ಅದು ಸಕ್ಸಸ್ ಆಗದೆ ಇರುವಂತ ಚಾನ್ಸಸ್ ಇರುತ್ತೆ ಅಂತ. ಸಿಂಪ್ಟಮ್ಸ್ ಏನಾದ್ರೂ ಇರುತ್ತೆ ಅಂದ್ರೆ ಬ್ಲೀಡಿಂಗ್ ಏನಾದ್ರೂ ಆಗುತ್ತೆ, ಇದು ಸಕ್ಸಸ್ ಆಗಿಲ್ಲ ಅಂತ ಹೇಗೆ ಗೊತ್ತಾಗುತ್ತೆ?
ಇಂಪ್ಲಾಂಟ್ ಸಕ್ಸಸ್ ಆಗಿಲ್ಲ ಅಂತ ಅದು ಗೊತ್ತಾಗೋದು ಅವ್ರಿಗೆ ಅದೇ 3 ಮಂತ್ಸ್ ಬಿಟ್ಟಿರ್ತೀವಿ ಅಂತ ಹೇಳ್ತೀವಲ್ವಾ, ಅದಾದ್ಮೇಲೆ ಅದ್ರದ್ದು ಬೋನ್ ಫಾರ್ಮೇಶನ್ ಆಗಿದೆಯಾ ಅಂತ ಒಂದು ಎಕ್ಸ್ರೇ ತೆಕ್ಕೊಂಡು ನೋಡ್ತೀವಿ. ಅದು ಎಕ್ಸ್ರೇನಲ್ಲಿ ಅದರ ಸುತ್ತ ಬೋನ್ ಫಾರ್ಮೇಶನ್ ಆಗಿಲ್ಲ ಅಂದ್ರೆ it is failed ಅಂತ ಒಂದು. ಸೆಕೆಂಡ್, ಒಂದೊಂದ್ಸತಿ ಬೋನ್ ಫಾರ್ಮೇಶನ್ ಆಗಿರುತ್ತೆ, ಆಮೇಲೆ ಒಂದು 5 ವರ್ಷ 10 ವರ್ಷ ಆದ್ಮೇಲೆ ಮತ್ತೆ ಇಂಪ್ಲಾಂಟ್ ಅಲ್ಲಾಡಕ್ ಶುರು ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
So that may be because of ಏನು ಊಟ ಸಿಗಾಕೊಂತ ಇರ್ಬೋದು, ಅದೇ ಇಂಪ್ರಾಪರ್ ಕ್ಯಾಪ್, ಎಕ್ಸ್ಟ್ರಾ ಫೋರ್ಸ್ ಬೀಳ್ತಾ ಇರ್ಬೋದು.
ಹ್ಮ್ ಹ್ಮ್
ಅದು ಬಿಟ್ರೆ ಅವ್ರಿಗೆ ಬೇರೆ ಸಿಸ್ಟಮಿಕ್ ಅದೇ ಡಯಾಬಿಟಿಸ್ ಇದ್ದು ಅದು ತುಂಬಾ ಅನ್ಕಂಟ್ರೋಲ್ಡ್ ಆಗಿದ್ದಾಗಲೂ ಒಂದೊಂದು ಕೇಸಲ್ಲಿ ನಾನು ಅದು ಶೇಕ್ ಆಗಿ ಫೇಲಿಯರ್ ಆಗೋದು ನೋಡಿದ್ದೀನಿ.
ಹ್ಮ್ ಹ್ಮ್
ಇನ್ನೂ ಹೇಳ್ಬೇಕಂದ್ರೆ ಎಷ್ಟೊಂದು ಕೇಸಲ್ಲಿ ಪರ್ಫೆಕ್ಟಾಗಿ ಹಾಕಿರ್ತೀವಿ, ಬೋನ್ ಗ್ರಾಫ್ಟ್ ಎಲ್ಲಾನು ಮಾಡಿ ಪರ್ಫೆಕ್ಟಾಗಿ ಫಿನಿಶ್ ಕೊಟ್ಟಿರೋ ಅಂಥ ಕೇಸಿನಲ್ಲೂ I have seen failure. ಅದಕ್ಕೆ ರೀಸನ್ ಅಂತ ಕೇಳಿದ್ರೆ, any failure will not have one specific reason.
ಹಾ, ಹಾ.
We web
ಇಂಥದ್ದೇ ಅಂತ ಪರ್ಟಿಕ್ಯುಲರ್ ಆಗಿ ಹೇಳೋದಕ್ಕಾಗೋದಿಲ್ಲ.
ಅದಕ್ಕೆ ಒಂದು ವೆಬ್ ಆಫ್ ಕಾಸೇಷನ್ ಅಂತ ಹೇಳ್ತೀವಿ ನಾವು. ಸೊ ಅಂತ ಕೇಸು ಬಂದಾಗ, if you ask me why is the implant failed there, Maybe I also don't have an answer, but surely we have to correct it.
ಯಾಕಾಯ್ತು?
ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಕೇರ್ ತಗೊಂಡು ಮೇ ಬಿ ಸ್ಪೆಷಲ್ ಇಂಪ್ಲಾಂಟ್ಸ್ ಹಾಕಿ will try to success ಮಾಡಿ ಅದನ್ನ ಕ್ಯಾಪ್ ಹಾಕಿ ಕೊಟ್ಟಿರೋ ಸೀನ್ಗಳು ಇದೆ.
ಓಕೆ, ಇದು ನೋವಿರುತ್ತಾ ಅಂತ ಇಂಪ್ಲಾಂಟ್ ಮಾಡುವಂಥದ್ದು?
ಇಂಪ್ಲಾಂಟ್ ಮಾಡ್ಬೇಕಾರಂತೂ ಗ್ಯಾರಂಟಿ ನೋವಿರಲ್ಲ.
ಇಂಜೆಕ್ಷನ್.
ಅನಸ್ತೀಶಿಯಾ ಕೊಟ್ಟಿರ್ತೀವಿ. ಅನಸ್ತೀಶಿಯಾ ಕೊಟ್ಟು ಏನೇ ಟ್ರೀಟ್ಮೆಂಟ್ ಮಾಡಿದ್ರು ಏನು ನೋವು ಬರಬಾರ್ದು. ಅಕಸ್ಮಾತ್ ಬರ್ತಾ ಇದೆ ಅಂದ್ರೆ ಅಲ್ಲಿ ಮೇ ಬಿ ಇನ್ಫೆಕ್ಷನ್ ಇದೆ, ಎಲ್ಲ ಕೊಟ್ಟಿರೋ ರೀತಿ ತಪ್ಪು ಆಗಿರ್ಬೋದು.
ತಪ್ಪಾಗಿದೆ.
ಸೊ ಇವಾಗ ನೀವು, ಸಾರಿ, ಏನ್ ಕೇಳಿದ್ದೇಳಿ?
ಪೇನ್ ಇರುತ್ತಾ procedure?
pain During the procedure ಅವ್ರಿಗೆ ವೈಬ್ರೇಷನ್ ಗೊತ್ತಾಗತ್ತೆ ಹೊರತು ಏನು ನೋವು ಇರೋದಿಲ್ಲ.
ಹ್ಮ್ ಹ್ಮ್
ಟ್ರೀಟ್ಮೆಂಟ್ ಆದ್ಮೇಲೆ, ಅನಸ್ತೀಶಿಯಾ ಎಫೆಕ್ಟ್ ಕಮ್ಮಿ ಆದ್ಮೇಲೆ ಸ್ವಲ್ಪ ಡಿಸ್ಕಂಫರ್ಟ್ ಆಬ್ವಿಯಸ್ಲಿ ಇದ್ದೇ ಇರುತ್ತೆ. There is some foreign body in the body. ಅಲ್ಲಿ ಹಾಕಿದಾಗ ಅದು ಹೀಲ್ ಆಗ್ಬೇಕಾದ್ರೆ ಒಂಥರ ಪಲ್ಸೇಟಿಂಗ್ ಡುಮ್ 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 ಅಂತ ಇರುತ್ತೆ. It's a good sign, it is a healing sign. So ಆ ಸೈನೂ ಸ್ವಲ್ಪ ಜಸ್ಟ್ ಎಷ್ಟೊಂದು ಜನಕ್ಕೆ ಡಿಸ್ಕಂಫರ್ಟ್ ಆಗುತ್ತೆ. ಸೊ ಅದಕ್ಕೂ ನಾವು ಪೇನ್ ಕಿಲ್ಲರ್ ಕೊಟ್ಟು ಕವರ್ ಮಾಡ್ತೀವಿ. So 3 days, 3 to 5 days after the implant placement, they may experience some amount of pain and swelling.
Hmm hmm.
Not for everybody, 10% of the cases.
Okay, ಈಗ ಒಂದ್ಸತಿ ಡೆಂಟಲ್ ಇಂಪ್ಲಾಂಟ್ ಮಾಡಬೇಕು ಅಂತ ಹೇಳಿದ್ರೆ ಅವ್ರು ಎಷ್ಟು ಸತಿ ಹಾಸ್ಪಿಟಲಿಗೆ ಬರ್ಬೇಕಾಗತ್ತೆ? ಅಂದ್ರೆ ಫಸ್ಟ್ ಒಂದ್ಸತಿ ತೋರ್ಸೋದಕ್ಕೆ, ಆಮೇಲೆ ಏನಾದ್ರು ನೀವು ಅಳತೆ ತೆಗಿಬೇಕು, ಅದು ಗೊತ್ತಿಲ್ಲ ನನಗೆ, ಕೇಳ್ತಾ ಇರೋದು.
ಒಂದ್ಸ ಡೆಂಟಲ್ ಇಂಪ್ಲಾಂಟ್ ಹಾಕ್ಸ್ಕೋಬೇಕು, ಇವಾಗ ಹಲ್ಲು ಇಲ್ಲ, ಅವರು ಇಂಪ್ಲಾಂಟ್ ಹಾಕ್ಸ್ಕೋಬೇಕು ಅಂದ್ರೆ ಫಸ್ಟ್ ಬಂದಿದ ತಕ್ಷಣ ನಮ್ಮ ಕ್ಲಿನಿಕಲ್ಲಿ ಏನು ಪ್ರೊಸೀಜರ್ ಫಾಲೋ ಮಾಡ್ತೀವಿ ಅಂದ್ರೆ, ಫಸ್ಟ್ ಅವ್ರಿಗೆ ಡಯಾಗ್ನೋಸ್ಟಿಕ್ ಎಕ್ಸ್ರೇಸ್ ಎಲ್ಲ ತೆಕ್ಕೊಂತೀವಿ. ಎಕ್ಸ್ರೇ ತಗೊಂಡು ಅವ್ರದ್ದು ಬೋನಿನ ಹೈಟ್, ವಿಡ್ತ್ ಎಷ್ಟಿದೆ, ಯಾವ ಸೈಜ್ ಇಂಪ್ಲಾಂಟ್ ಹಾಕಬೇಕು ಅನ್ನೋದನ್ನೆಲ್ಲ ನಾವು ಡಿಸೈನ್ ಮಾಡಿಕೊಂಡು, then accordingly V ಆ ಅಪಾಯಿಂಟ್ಮೆಂಟಲ್ಲಿ ಬರೀ ಅವ್ರಿಗೆ ಎಲ್ಲ ಹೇಳಿ, ಏನು ಪ್ರೊಸೀಜರ್, ಅವ್ರಿಗೆ ಏನೇನು ಪ್ರಾಬ್ಲಮ್ ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ಅದೇ ಹೇಳದ್ನಲ್ಲ, ಕಾಂಪ್ಲಿಕೇಶನ್ ಎಲ್ಲ ಆಗ್ಬೋದು 3 ಡೇಸ್.
ಹ್ಮ್ ಹ್ಮ್
ಸೊ ಅವ್ರಿಗೆ ಪ್ರಿಪೇರ್ ಮಾಡಿ 2 to 3 days.
ಅಂದ್ರೆ ಮೆಂಟಲಿ ಫಸ್ಟ್ ಪ್ರಿಪೇರ್ ಮಾಡ್ಬೇಕು ಅವ್ರನ್ನ. ಮಾಡಿ ಆದ್ಮೇಲೆ ಡಾಕ್ಟರ್ ಹೇಳೇ ಇಲ್ಲ ಅಂತ ಆದ್ರೆ ಕಷ್ಟ.
Any treatment is not only pertaining to that, holistic treatment ಮಾಡಿದ್ರೆ they will heal.
ಹೌದು.
ಇನ್ಫ್ಯಾಕ್ಟ್ ಎಷ್ಟೊಂದು ಹೇಳ್ತಾರೆ, ಏನೇ ನಾವು even the cost, everything is one energy, ಎಲ್ಲ ಬ್ಯಾಲೆನ್ಸ್ ಆಗಿದ್ರೇನೆ ಸಕ್ಸಸ್ ಸಿಗುತ್ತು ಅಂತ ಹೇಳ್ತಾರೆ. ಜಾಸ್ತಿ ಕೊಟ್ಟು ಸಕ್ಸಸ್ ಆಗೇ ಆಗುತ್ತೆ ಅನ್ನೋದು ಇಲ್ಲ, ಕಮ್ಮಿ ಕೊಟ್ಟು ಫೇಲಿಯರ್ ಆಗಿದೆ ಅಂತ ಅನ್ನೋದನ್ನು ಇಲ್ಲ. ಎಲ್ಲ ಬ್ಯಾಲೆನ್ಸ್ ಆಗಿದ್ರೇನೆ ಅದು ಟ್ರೀಟ್ಮೆಂಟ್ ಸಕ್ಸಸ್ ಸಿಗುತ್ತೆ. ಸೊ ಫಸ್ಟ್ ಬಂದಾಗ ಡಯಾಗ್ನೋಸಿಸ್ ಮಾಡ್ತೀವಿ. ನೆಕ್ಸ್ಟ್ ಬಂದಾಗ ಅವ್ರದ್ದು ಇಂಪ್ಲಾಂಟ್, ಡೈರೆಕ್ಟ್ ಇಂಪ್ಲಾಂಟ್ ಪ್ಲೇಸ್ಮೆಂಟೇ ಆಗುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಅಕಸ್ಮಾತ್ ಅವ್ರಿಗೆ ಏನಾರು ಬೋನ್ ಗ್ರಾಫ್ಟ್, ಬೋನ್ ಕಮ್ಮಿ ಇದೆ, ಅಲ್ಲಿ ಬೋನ್ ಗ್ರಾಫ್ಟ್ ಮಾಡಬೇಕು ಅಂದ್ರೆ ಬೋನ್ ಗ್ರಾಫ್ಟ್ನ ಹಾಕಿ ಒಂದು 2 ಮಂತ್ಸ್, 3 ಮಂತ್ಸ್ ಬಿಡ್ತೀವಿ. ಅವಾಗ ಬೋನ್ ಫಾರ್ಮೇಷನ್ ಆಗುತ್ತೆ. After that we'll place implant. ಕೆಲವೊಂದು ಕಡೆ ಬೋನ್ ಗ್ರಾಫ್ಟ್ ಜೊತೆನೆ ಇಂಪ್ಲಾಂಟನ್ನು ಹಾಕ್ತೀವಿ. So first appointment diagnosis, second appointment implant placement. ಅದು ಹಾಕಿ 3 ಮಂತ್ಸ್ ಬಿಟ್ಬಿಡ್ತೀವಿ ಅವ್ರನ್ನ.
ಹ್ಮ್ ಹ್ಮ್
ಆಫ್ಟರ್ ಆ್ಯಕ್ಚುಲಿ ಸಮ್ ಕೇಸಸ್ ನಾವೇನಾರು ಫೇಲಿಯರ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಕೇಸಲ್ಲಿ ಮಂತ್ಲಿ ಒನ್ಸ್ ಕರೆದ್ಬಿಟ್ಟು ನಾವು ಎಕ್ಸ್ರೇ ತೆಗೆದು ಬೋನ್ ಫಾರ್ಮೇಷನ್ ಆಗ್ತಾ ಇದೆಯಾ ಅಂತಾನು ಕಂಟಿನ್ಯೂಸ್ ಫಾಲೋ ಅಪ್ ಮಾಡ್ತಾ ಇರ್ತೀವಿ. But most of the cases after 2 months, 3 ಮಂತ್ಸ್ನೇ ಕರೆದು ಮತ್ತೆ ಎಕ್ಸ್ರೇ ತೆಗೆದೆಲ್ಲ ಸರಿಗಿದೆ ಅಂತ ಅಂದಮೇಲೆ ಅದಕ್ಕೆ ಓಪನ್ ಮಾಡ್ಕೊಂಡು ಇಂಪ್ಲಾಂಟ್ಗೆ ಕ್ಯಾಪ್ ಅಳತೆ ತಗೋತೀವಿ. So your question is how many appointments are required? First is diagnosis, implant placement, next is implant exposure. So ಅದು ಹೀಲಿಂಗ್ ಎಲ್ಲ ಆದಮೇಲೆ ಆ ಇಂಪ್ಲಾಂಟ್ನ ಓಪನ್ ಮಾಡಿಕೊಂಡು ಅಲ್ಲಿಗೆ ಹೋಗಿ ಒಂದು ಹೀಲಿಂಗ್ ಕ್ಯಾಪ್ ಆ ಥರ ಹಾಕ್ತೀವಿ. ಅದು ಆದಮೇಲೆ ಇಂಪ್ರೆಷನ್ ಮಾಡ್ಕೊತೀವಿ. That is fourth appointment. Then fifth appointment we'll fix. So on an average implant placement hockey cap ಹಾಕೋ ತನಕ ಅವ್ರಿಗೆ ಆಲ್ಮೋಸ್ಟ್ ಒಂದು ಐದು ಅಪಾಯಿಂಟ್ಮೆಂಟ್ ಬೇಕಾಗತ್ತೆ.
ಓಕೆ, ಡೆಂಟಲ್ ಬ್ರಿಡ್ಜ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಏನು?
ಓಕೆ, ಇವಾಗ ಹಲ್ಲು ಇಲ್ಲದೆ ಇರೋದಕ್ಕೆ ರೀಪ್ಲೇಸ್ ಮಾಡೋದಕ್ಕೆ ನಮಗೆ ಎರಡು ಥರ ಆಪ್ಷನ್ ಬರುತ್ತೆ. ಒಂದು ಫಿಕ್ಸ್ಡ್ ಆಪ್ಷನ್, ಇಂದು ರಿಮೂವಬಲ್ ಆಪ್ಷನ್. ಈ ಫಿಕ್ಸ್ಡ್ ಆಪ್ಷನ್ ಅಲ್ಲಿ first implant, second is bridge. Bridge ಅಂದ್ರೆ ಬೇಸಿಕ್ಲಿ ಆ ಕಡೆ ಈ ಕಡೆ ಹಲ್ ಸಪೋರ್ಟ್ ತಗೊಂಡು ಇಲ್ಲದೆ ಇರೋ ಹಲ್ಗೆ ಕಟ್ಸೋದಕ್ಕೆ ಬ್ರಿಡ್ಜ್ ಅಂತ ಕರೀತಾರೆ. ಸೊ As simple, that's dental. ಅಂದರೆ ಇವಾಗ ಬ್ರಿಡ್ಜ್, ನಾರ್ಮಲ್ ಬ್ರಿಡ್ಜ್, ಆ ಕಡೆ ಈ ಕಡೆ ಪಿಲ್ಲರ್ ಇರುತ್ತೆ, ಮಧ್ಯ ರೋಡ್ ಹಾಕಿರ್ತಾರೆ. Something like that only is your dental bridge also.
Okay, so ಇದು ಎರಡಕ್ಕೆ ಕಂಪೇರ್ ಮಾಡಿದ್ರೆ ಯಾವುದು ಬೆಸ್ಟ್ ಅಂತ, ಅಥವಾ ಡಿಪೆಂಡ್ ಆಗುತ್ತಾ ಪರ್ಸನ್ ಮೇಲೆ? ನಮ್ಗೆ ಇದೇ ಬೇಕು ಅಂತ ಪ್ರಿಫರ್ ಮಾಡಿ ಬರ್ತಾರ ಅಥವಾ ನೀವೇ ಅವರಿಗೆ ಪ್ರಿಫರ್ ಮಾಡ್ತೀರಿ ಇಂಥದ್ ಮಾಡಿಸಿ?
ಓಕೆ, ಎರಡು ತರಾನು ಜನ ಬರ್ತಾರೆ. ಕೆಲವೊಬ್ರು ಆಗ್ಲೇ ಎಲ್ಲ ಓದ್ಕೊಂಡು ಎಲ್ಲ ನೋಡಿ ಅವ್ರದ್ದೇ ಒಂದು ಐಡಿಯಾಲಜಿ ಇಟ್ಕೊಂಡು ಬರ್ತಾರೆ. ಇನ್ನು ಕೆಲವೊಬ್ರು ನೀವು ಹೇಳಿ ಸರ್, ನೀವು ಹೇಳಿದ್ದನ್ನೇ ಮಾಡಿಸ್ಕೋತೀನಿ, ನಾನು ನಿಮ್ಮ ಮೇಲೆ ನಂಬ್ಕೊಂಡು ಬಂದಿದ್ದೀನಿ ಅಂತ ಆ ಥರ ಹೇಳೋರು ಇರ್ತಾರೆ.
ಹ್ಮ್ ಹ್ಮ್
ಸೊ ನನ್ನ ಕೇಳಿದ್ರೆ I give option ಅವ್ರಿಗೇನೆ. ಅವ್ರು ಮಾಡಿಸ್ಕೊಳ್ಳೋದು, ಅವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೇನ್ ಬೇಕೋ ಅದನ್ನ ಮಾಡಿಸ್ಕೋಬೇಕು. ಅವ್ರಿಗೆ ಬೆಸ್ಟ್ ಏನು ಅಂತ ಕೇಳ್ತಾರೆ, ಅವಾಗ ನಾನು ರೆಕಮೆಂಡ್ ಮಾಡ್ಬೋದು. ಸೊ ನೀವು ಬ್ರಿಡ್ಜ ಇಂಪ್ಲಾಂಟ್ ಅಂತ ಕೇಳಿದ್ರೆ, ಬ್ರಿಡ್ಜ್ ಅಲ್ಲಿ ನೋಡಿ, ಇವಾಗ ಆ ಕಡೆ ಈ ಕಡೆ ಹಲ್ಲು ಏನೂ ಡ್ಯಾಮೇಜ್ ಆಗಿಲ್ಲ, ಹೆಲ್ದಿ ಆಗಿದೆ, ಎಲ್ಲ ಕರೆಕ್ಟ್ ಆಗಿದೆ ಅಂದ್ರೆ I would recommend first implant only.
ಹ್ಮ್ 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 ಹ್ಮ್
ಅಕಸ್ಮಾತ್ ಆ ಕಡೆ ಈ ಕಡೆ ಹಲ್ಗೆ ಡ್ಯಾಮೇಜ್ ಆಗಿದೆ, ಹುಳ್ಕಲ್ಲಾಗಿ ಡೀಪ್ ಆಗಿ ಹೋಗಿ ನೋವ್ತಾ ಇದೆ ಅವ್ರಿಗೆ, ಅದೆಲ್ಲ ರೂಟ್ ಕೆನಾಲ್ ಮಾಡಿಸ್ಕೊಂಡಿದ್ದಾರೆ ಆಗ್ಲೇ, ಅದೆರಡಕ್ಕೂ ರೂಟ್ ಕೆನಾಲ್ ಮಾಡಿಸಿದ್ಮೇಲೆ ಕ್ಯಾಪ್ ಹಾಕೋದು ಮ್ಯಾಂಡೇಟ್ರಿ. ಇಲ್ಲಾಂದ್ರೆ ಹಲ್ಲು ಮುರಿದೋಗುತ್ತೆ ಒಂದ್ ಸ್ವಲ್ಪ ದಿವಸ ಆದ್ಮೇಲೆ. ಸೊ ಅದಕ್ಕೆ ಕ್ಯಾಪ್ ಹಾಕ್ಲೇಬೇಕು. ಸೊ ಅಂತ ಟೈಮಲ್ಲಿ ಎರಡಕ್ಕೂ ಕ್ಯಾಪ್ ಹಾಕ್ಬೇಕಂದ್ರೆ ಇದಕ್ಕೆ ಮತ್ತೆ ಇಂಪ್ಲಾಂಟ್ ಹಾಕೋ ಬದಲು ಅದಕ್ಕೆ ಸೇರ್ಸ್ಕೊಂಡು ಬ್ರಿಡ್ಜ್ ಹಾಕ್ಬಿಟ್ರೆ ಬೆಸ್ಟ್.
ಹ್ಮ್ ಹ್ಮ್
ಅನ್ನೆಸೆಸರ್ಲಿ ಇಂಪ್ಲಾಂಟ್ ಎಲ್ಲ ಹಾಕೋದು ಬೇಡ. ಸೊ ಅಂತ ಸಿಚುಯೇಷನ್ ಅಲ್ಲಿ ನಾನು ಬ್ರಿಡ್ಜ್ ರೆಕಮೆಂಡ್ ಮಾಡ್ತೀನಿ. ಇಲ್ಲಾಂದ್ರೆ ಅವ್ರದ್ದು ಆ ಕಡೆ ಈ ಕಡೆ ಹಲ್ಲು ಸ್ಲೈಟ್ ಆಗಿ ಶೇಕಿಂಗ್ ಇದೆ ಅಂತ ಸಮಯದಲ್ಲೂ ಸ್ಪ್ಲಿಂಟಿಂಗ್ ಅಂತ, ಅದನ್ನ ಹಲ್ಲಾಡದೆ ಇರೋಂಗೆ ಹಂಗೆ ಫಿಕ್ಸ್ ಮಾಡಿ ಹಾಕ್ಬೇಕು. ಅಂತ ಸಮಯದಲ್ಲೂ I recommend bridge more than implants.
Okay, ಒಂದ್ಸತಿ ಡೆಂಟಲ್ ಇಂಪ್ಲಾಂಟ್ ಮಾಡಿದ್ಮೇಲೆ ಅದು ಪರ್ಮನೆಂಟ್ ಆಗಿರುತ್ತಾ ಅಂತ, ಲೈಫ್ ಲಾಂಗ್ ಇವತ್ ಮಾಡ್ಸಿದೀನಿ, ಇನ್ನು ನನ್ ಸಾಯೋ ತನಕನೂ ಇದೇ ಇರುತ್ತೆ ಅಂತ ನಂಬೋದಕ್ಕಾಗುತ್ತಾ?
ಆಕ್ಚುಲಿ ಹೇಳ್ಬೇಕಂದ್ರೆ ಲೈಫ್ ಲಾಂಗ್ ಲೈಫೇ ಇಲ್ಲ. ಬಟ್ ಯಾ, ಡೆಂಟಲ್ ಇಂಪ್ಲಾಂಟ್ಸ್ನ ಎಲ್ಲ ಕರೆಕ್ಟಾಗಿ ಹಾಕಿ, ಕರೆಕ್ಟ್ ಪೊಸಿಷನಲ್ಲಿ ಹಾಕಿ, ಅದಕ್ಕೆ ಹಾಕೋದು ಇಂಪ್ಲಾಂಟ್ ಹಾಕೋದಲ್ಲ ಇಂಪಾರ್ಟೆಂಟ್, ಅದ್ರ ಮೇಲೆ ಹಾಕೋ ಕ್ಯಾಪ್ ಕರೆಕ್ಟ್ ಆಗಿರೋದು ತುಂಬಾ ಇಂಪಾರ್ಟೆಂಟ್. ಅದಕ್ಕೆ ಎಕ್ಸ್ಟ್ರಾ ಫೋರ್ಸ್ ಬಿದ್ದು ಅನ್ನೆಸೆಸರಿ ಇದ್ರೆ ಅವಾಗ ಏನಾಗುತ್ತೆ, ಆ ಇಂಪ್ಲಾಂಟ್ ಸುತ್ತನೂ ಬೋನ್ ಲಾಸ್ ಆಗಕ್ಕೆ ಶುರು ಆಗಿ eventually it will fail.
Hmm hmm
So and ಇಲ್ಲ ಊಟ ಸಿಗಾಕೊಂತ ಇದೆ, ಅವ್ರು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇಲ್ಲ, obviously it will fail.
Hmm hmm
So ನಾವು ಏನೇ ಟ್ರೀಟ್ಮೆಂಟ್ ಮಾಡಿದ್ರು ಇದು ಒಂದ್ ಕೈಯಲ್ಲಿ ಚಪ್ಪಾಳೆ ಹೊಡಿಯೋಕ್ಕಾಗಲ್ಲ. ಇಬ್ರು, patient also has to take extra care and maintain. 6 ತಿಂಗಳಿಗೆ ಒಂದ್ಸತಿ ಬಂದು ಕ್ಲೀನಾಗಿ ಕ್ಲೀನಿಂಗ್ ಮಾಡಿಸ್ಕೊಂಡು, ಚೆಕಪ್ ಮಾಡಿಸ್ಕೊಂಡು ಹೋಗ್ತಾ ಇದ್ರೆ there is no chance they can have any more problem.
Okay, so
So regular maintenance is the key for success.
ಹಂಗಾದ್ರೆ ಈಗ ಒಂದ್ಸತಿ ಹಾಕಿದ್ಮೇಲೆ ಎಷ್ಟು ಟೈಮ್ ಇರಬಹುದು?
ಅವರೆಲ್ಲ ಮೇಂಟೈನ್ ಮಾಡ್ಕೊಂಡು ಕ್ಲೀನಾಗಿ ಎಲ್ಲ they're following all the instructions, it will stay for life.
Okay, ಹಂಗಾದ್ರೆ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬಹುದು.
Yes, best option. Implant is the best option. ಅದೇ it will become part of your bone ಅಲ್ಲ, then ಅದ್ರ ಮೇಲೆ ಕ್ಯಾಪ್ ಹಾಕೊಂಡು ಏನ್ ಕ್ಯಾಪ್ ಏನಾದ್ರು ಕ್ಯಾಪ್ ಸೌದೋಗ್ಬೋದು, ಇಲ್ಲ ಕ್ಯಾಪ್ ಚಿಪ್ ಆಫ್ ಆಗ್ಬೋದು. ಬರೀ ಕ್ಯಾಪ್ ಮಾತ್ರ ಚೇಂಜ್ ಮಾಡ್ಬೇಕಷ್ಟೇ ಹೊರತು ಇಂಪ್ಲಾಂಟ್ ಅಂತೂ ಮುಟ್ಟೋದಕ್ಕೆ ಹೋಗೋದು.
ಒಂದ್ಸತಿ ಡೆಂಟಲ್ ಇಂಪ್ಲಾಂಟ್ ಆದ್ಮೇಲೆ ಅವರು ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಈಗ ಯೂಶಲಿ ಹೆಲ್ತ್ ಇಶ್ಯೂಸ್ ಅಲ್ಲಾದ್ರೆ ಒಂದ್ಸತಿ ಆಪರೇಷನ್ ಆಯ್ತು ಅಂತ ಹೇಳಿದ್ರೆ ಡಾಕ್ಟರ್ ಇದನ್ ಮಾಡ್ಬೇಡಿ, ಇದನ್ ತಿನ್ಬೇಡಿ, ಈ ತರ ಇರಿ ಅಂತ ಒಂದು ಗೈಡ್ಲೈನ್ಸ್ ಕೊಡ್ತಾರೆ. ಸೊ ಈ ತರ ಡೆಂಟಲ್ ಇಂಪ್ಲಾಂಟ್ ಮಾಡದ್ಮೇಲೆ ಗೈಡ್ಲೈನ್ ಇರುತ್ತೆ ಅವರಿಗೆ, ಒಂದ್ ಸ್ವಲ್ಪ ದಿನ ಕೇರ್ಫುಲ್ ಆಗಿರಿ ಅನ್ನೋ ತರ?
ಸ್ವಲ್ಪ ದಿವಸ, ಅಂದರೆ ನಾವು ಕ್ಯಾಪ್ ಹಾಕಿ ಒಂದು 1 ವೀಕ್ ಟು 15 ಡೇಸ್ ಅವ್ರಿಗೆ ಫಾರಿನ್ ಬಾಡಿ ಫೀಲಿಂಗ್ ಇದ್ದೇ ಇರುತ್ತೆ. ನಾವು ಹೊಸ ಚಪ್ಪಲಿ ಹಾಕೊಂಡ್ರೆ ಅದು ಅಡ್ಜಸ್ಟ್ ಆಗೋಕ್ಕೆ ಬೇಕು ನಮ್ಗೆ ಅಷ್ಟು ದಿವಸ.
ಹ್ಮ್ ಹ್ಮ್ ಹ್ಮ್
ಬಾಯಲ್ಲಿ ಹಾಕ್ತಾ ಇದೀವಿ ಅಂದರೆ ಆಬ್ವಿಯಸ್ಲಿ ಫಾರಿನ್ ಬಾಡಿ ಫೀಲಿಂಗ್ ಎಲ್ಲ ಇರುತ್ತೆ. ಅವ್ರಿಗೆಲ್ಲ ಅಡ್ಜಸ್ಟ್ ಆಗಿ ಸೆಟ್ ಆದಮೇಲೆ ನಾನಂತೂ ಯಾರಿಗೂ ಲಿಮಿಟೇಷನ್ಸ್ ಏನು ಕೊಡಲ್ಲ, ಇದು ತಿನ್ನಬೇಡಿ, ಅದು ತಿನ್ನಬೇಡಿ ಅಂತ. ನಾವೆಲ್ಲ ಕೆಲಸ ಮಾಡ್ತಾ ಇರೋದೇ ಊಟ, ಹೊಟ್ಟೆ ತುಂಬ ಊಟ ಮಾಡೋಕ್ಕೆ. ನಾನು ಯಾರಿಗೂ ಲಿಮಿಟೇಷನ್ ಕೊಡಲ್ಲ. ಏನಾರು ಪ್ರಾಬ್ಲಮ್ ಆದರೆ ಕರೆಕ್ಟ್ ಮಾಡೋಣ ಅಂತಲೇ ಹೇಳೋದು. But your question is, should they avoid anything? According to me, nothing.
hmm hmm
They should function normally.
Okay, dental implant ಇವತ್ತು ಮಾಡಿಸಿದ್ರಿ, ಮಾಡಿಸಿ ಮನೆಗೆ ಹೋದ್ರು ಅಂದಾಗ ಏನ್ ಬೇಕಾದ್ರೂ ತಿನ್ಬೋದು?
ಇಂಪ್ಲಾಂಟ್ ಹಾಕಿದ ತಕ್ಷಣ ಒಂದು 3 ಡೇಸು ಅಲ್ಲಿ ಅದು mini surgical procedure. So any surgical procedure ಆ ಜಾಗ ಹೀಲ್ ಆಗಬೇಕು. ಎಸ್ಪೆಷಲಿ ಮೌತಲ್ಲಿ ನಾವೇನೇ ತಿನ್ನೋದು ಆ ಜಾಗಕ್ಕೆ ಹೋಗಿ ಟಚ್ ಆಗ್ತಾ ಇರುತ್ತೆ. ಸೊ ಒಂದು 3 ದಿವಸ ಬಿಸಿ, ಖಾರ, ಗಟ್ಟಿನ ಅವಾಯ್ಡ್ ಮಾಡೋದಕ್ಕೆ ಇನ್ಸ್ಟ್ರಕ್ಟ್ ಮಾಡ್ತೀವಿ. ಅದು ಬಿಟ್ಟರೆ ಎಲ್ಲ ನಾರ್ಮಲಿ they'll be function.
ಗಟ್ಟಿ ಆಹಾರ ತಿನ್ಬೋದು ಹಾಗಾದ್ರೆ?
ಗ್ಯಾರಂಟಿ ತಿನ್ಬೋದು.
ಯಾಕಂದ್ರೆ ಸ್ಪೆಷಲಿ ನಾನ್ ವೆಜ್ ತಿನ್ನೋರಿಗೆ ಒಂದು ಡೌಟ್ ಇರುತ್ತೆ, ಒಂದ್ಸತಿ ಡೆಂಟಲ್ ಇಂಪ್ಲಾಂಟ್ ಮಾಡಿದೀನಿ, ನಾನ್ ವೆಜ್ ತಿಂದಾಗ ಮತ್ತೆ ಹಲ್ಲೇನಾದ್ರೂ ಕಿತ್ ಬರತ್ತಾ ಅಥವಾ ಪ್ರಾಬ್ಲಮ್ ಆಗುತ್ತಾ ಅನ್ನೋದೊಂದು ಡೌಟ್ ಇರುತ್ತೆ. ಸೊ ಅದಕ್ಕೋಸ್ಕರ.
ಅದೆಲ್ಲ ಏನಿಲ್ಲ. Implant can function normally like a normal tooth. Okay, in fact ಕೆಲವೊಂದು ಕಡೆ ಹಲ್ಗಿಂತ ಜಾಸ್ತಿನೇ ಸ್ಟ್ರಾಂಗ್ ಆಗಿ ಇಂಪ್ಲಾಂಟ್ ವರ್ಕ್ ಆಗುತ್ತೆ. ಕೆಲವ್ರಿಗೆ ವೀಕ್ ಟೀತ್ ಇರೋದು, ಬ್ರಿಟಲ್ ಟೀತ್ ಇರೋರಿಗೆಲ್ಲ implants will work better than their normal teeth.
Okay, implant ಇಂದ ಏನು ಸೈಡ್ ಎಫೆಕ್ಟ್ಸ್ ಇರೋದಿಲ್ವಾ sir?
No side effects, because ಅದು ಇಂಪ್ಲಾಂಟ್ ಅನ್ನೋದು ಒಂದು ಟೈಟೇನಿಯಂ ಮೆಟೀರಿಯಲ್ ಅಲ್ಲಿ ಮಾಡಿರ್ತಾರೆ.
O ಹಾ.
So titanium is the only material that is ಬಾಡಿಗೆ ಕಂಪ್ಯಾಟಬಲ್, ಬಯೋ ಕಂಪ್ಯಾಟಬಲ್ ಅಂತ ಹೇಳ್ತೀವಿ.
ಹಾ ಹಾ
ಬೇರೆ ಯಾವ ಮೆಟೀರಿಯಲ್ಲು ಬಾಡಿ ರಿಜೆಕ್ಟ್ ಮಾಡುತ್ತೆ.
ಹ್ಮ್
ಟೈಟೇನಿಯಂ ಇಂಪ್ಲಾಂಟ್ಸ್ ಬಾಡಿಲಿ ಎಲ್ಲೇ ಹಾಕಿದ್ರು ಟೈಟೇನಿಯಮ್ಮೇ ಮೇನ್ ಯೂಸ್ ಮಾಡೋದು.
ಹ್ಮ್ hmm hmm
Even for your hips replacement, knee, ಎಲ್ಲ ಕಡೆನೂ ಟೈಟೇನಿಯಮ್ಮೇ ಯೂಸ್ ಮಾಡೋದು. So nothing to worry about ಬಾಡಿಗೆ ಪ್ರಾಬ್ಲಮ್ ಆಗೋದು ಅದರಿಂದ ಏನೂ ಆಗೋದು.
oh ಓಕೆ. ಈಗ ಹಲ್ಲು ಯಾವ ಪಾರ್ಟಿಂದ ಹೋದ್ರು ಕೂಡ, ಲೈಕ್ ಈಗ ಮುಂದಿನ ಹಲ್ಲು ಹೋದ್ರು ಅಥವಾ ಲಾಸ್ಟ್ ಹಲ್ಲು ಹೋದ್ರು, ಎಲ್ಲೇ ಹೋದ್ರು ಕೂಡ ಡೆಂಟಲ್ ಇಂಪ್ಲಾಂಟ್ ಮಾಡಬಹುದಾ?
ಗ್ಯಾರಂಟಿ ಮಾಡ್ಬೋದು.
ಓಕೆ, ಅಂದ್ರೆ ಲೈಕ್ ಹಿಂದೆ ಮಾತ್ರ ಮಾಡಬಹುದು, ಮುಂದೆ ಮಾಡಂಗಿಲ್ಲ, ಆತರ ಏನೂ ಇಲ್ಲ?
ಆ ಥರ ಎಲ್ಲ ಏನೂ ಇಲ್ಲ, ಎಲ್ಲ ಕಡೆ.
ಸೊ ಎಲ್ಲಾ ಭಾಗದಲ್ಲೂ ಕೂಡ ಮಾಡಬಹುದು ಅಂತ.
ಎಸ್,
ಇದ್ರ ಬಗ್ಗೆ ಮಿಸ್ಕನ್ಸೆಪ್ಷನ್ ಏನಾದ್ರು ಇದೆಯಾ ಡಾಕ್ಟರ್? ನಿಮ್ಮ ಹತ್ರ ಪೇಷಂಟ್ಗಳು ಬಂದಾಗ ಮಾತಾಡೋ ರೀತಿಲಿ ಏನಾದ್ರು?
ಮಿಸ್ಕನ್ಸೆಪ್ಷನ್, ಜನ ಫಸ್ಟ್ ಕೇಳೋದು, ಸ್ಕ್ರೂ ಹಾಕ್ತಾ ಇದ್ದೀರಾ, ರಸ್ಟ್ ಹಿಡ್ಕೊಂಬಿಡಲ್ವಾ ಸ್ಕ್ರೂ ಅಂತ ಕೇಳ್ತಾರೆ. ಅವೆಲ್ಲ ಗ್ಯಾರಂಟಿ ಆಗೋದಿಲ್ಲ. ಬಯೋ ಕಂಪ್ಯಾಟಬಲ್ ಅಂದರೆ ಬಾಡಿಗೆ ಅಡ್ಜಸ್ಟ್ ಆಗೋವಂಥ ಮೆಟೀರಿಯಲ್ಲೇ ಇದು.
ಹ್ಮ್
ಏನು ಪ್ರಾಬ್ಲಮ್ ಆಗೋದಿಲ್ಲ. ಅದು ಬಿಟ್ಟರೆ ಮಿಸ್ಕನ್ಸೆಪ್ಷನ್ ಏನು, ಹಿಂಗೆ MRI ಸ್ಕ್ಯಾನ್ಗೆ ಹೋದರೆ ಎಫೆಕ್ಟ್ ಆಗುತ್ತಾ, ಇದೆಲ್ಲ ಅವೆಲ್ಲ ನೀವು ಮೊದಲೇ ಅವ್ರಿಗೆ ನಾವೆಲ್ಲ ಬರ್ಕೊಟ್ಟಿರ್ತೀವಿ ಅವ್ರಿಗೆ.
ಹ್ಮ್ ಹ್ಮ್
ಅದನ್ನು ಜಸ್ಟ್ ಅವ್ರಿಗೆ ಸ್ಕ್ಯಾನಿಂಗ್ ಮುಂಚೆ ತೋರಿಸಿದ್ರೆ they'll be aware of it and accordingly they will do.
hmm hmm
ಆಮೇಲೆ ಇನ್ನೊಂದು ಏನು, ಏರ್ಪೋರ್ಟಲ್ಲಿ ಸ್ಕ್ಯಾನ್ ಮಾಡಿದಾಗ ಮೆಟಲ್ ಇದೆ ಅಂತ ಡಿಟೆಕ್ಟ್ ಮಾಡ್ತಾರೆ. ಅದೆಲ್ಲ ಎಲ್ರಿಗೂ ಗೊತ್ತಿದೆ ಏನು ಡೆಂಟಲ್ ಇಂಪ್ಲಾಂಟ್ ಅಂತ. So there'll be no problem as such.
hmm hmm
So most common misconception I have seen till.
Okay, so So ಈ ಕ್ವಶನ್ಸ್ ಎಲ್ಲ ನಾರ್ಮಲ್ ಆಗಿ ಬಂದಾಗ ಪೇಷಂಟ್ ಕಡೆಯಿಂದ ಕೇಳ್ತಾರೆ.
Guarantee ಕೇಳ್ತಾರೆ, ಗ್ಯಾರಂಟಿ ಕೇಳ್ತಾರೆ.
ಓಕೆ ಓಕೆ
ಅವ್ರು ಕೇಳದೇ ಇದ್ರು ಅವ್ರ ಜೊತೆ ಬಂದಿರೋರು ಕೇಳ್ತಾರೆ.
<laughs> ಸೊ ಡೌಟ್ಸ್ ಇದ್ದೇ ಇರುತ್ತೆ.
ಗ್ಯಾರಂಟಿ
ಒಂದ್ಸತಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಬೇಕಾಗಿರುವಂತ ಡೌಟ್ಸ್, ಕ್ವಶನ್ಸ್ ಅನ್ನ ಆಬ್ವಿಯಸ್ಲಿ ಕೇಳೇ ಕೇಳ್ತಾರೆ.
ಕೇಳೇ ಕೇಳ್ತಾರೆ.
ಓಕೆ, ಇದ್ರ ಬಗ್ಗೆ ಬೇರೆ ಏನಾದ್ರು ಮಾಹಿತಿ ಕೊಡಕ್ಕಿದೆಯಾ ಡಾಕ್ಟರ್?
ಇವಾಗ ಡೆಂಟಲ್ ಇಂಪ್ಲಾಂಟ್ಸಲ್ಲಿ ಹೊಸ ಥರ ಬಂದಿದೆ.
ಹ್ಮ್ ಹ್ಮ್ ಅಡ್ವಾನ್ಸ್ ಟೆಕ್ನಾಲಜಿ.
ಅಡ್ವಾನ್ಸ್ ಟೆಕ್ನಾಲಜಿ ಬಂದಿದೆ. ಏನಂದರೆ, ಅದು ಇಂಪ್ಲಾಂಟು ಹಾಕಿದ ತಕ್ಷಣ ನಾನು ಹೇಳ್ದೆ, ಇದನ್ನು 3 ತಿಂಗಳು ಬಿಡಬೇಕು ಬಾಯಲ್ಲಿ, ಅವಾಗ ಬೋನ್ ಫಾರ್ಮೇಷನ್ ಆಗುತ್ತೆ ಅಂತ. ಇವಾಗ ಇನ್ನೊಂದು ಕಾನ್ಸೆಪ್ಟ್ ಬಂದಿದೆ. ಆ ಬೋನಲ್ಲಿ ಸ್ಕ್ರೂ ಹಾಕ್ಬಿಟ್ಟು ಇಮಿಡಿಯೇಟಾಗಿ we can put cap, okay? That is called as basal implant ಅಂತ ಕರಿತೀವಿ. ಸೊ ಅದ್ರದ್ದು ಇನ್ನ it's a good substitute for conventional dental implants. ಆದರೆ ಅದು ಮೇನ್ ಅದಕ್ಕೆ ಹಾಕೋ ಕ್ಯಾಪು ಕರೆಕ್ಟಾಗಿ ಹಾಕಿದ್ರೆ ಮಾತ್ರನೇ ಅದರಲ್ಲಿ ಸಕ್ಸಸ್ ಸಿಗೋದು.
ಇಂಡಿಯಾದಲ್ಲಿ ಬಂದಿದೆಯಾ ಅದು?
ಗ್ಯಾರಂಟಿ ಬಂದಿದೆ. ನಾವು ಯೂಸ್ ಮಾಡ್ತಾ ಇದ್ದೀವಿ.
ಓಕೆ ಓಕೆ
It's the fastest. ಇವಾಗ ನೋಡಿ, ಎಲ್ಲ ಹಲ್ಲೇ ಇರೋದಿಲ್ಲ ಅವ್ರಿಗೆ. ನಾವು ಇಂಪ್ಲಾಂಟ್ ಆರು ಇಂಪ್ಲಾಂಟ್ ಹಾಕಿ ಅವ್ರಿಗೆ 3 ತಿಂಗಳು ಬಿಟ್ಟರೆ ಅವ್ರಿಗೆ 3 ತಿಂಗಳು ತಿನ್ನೋಕೆ ಕಷ್ಟ ಆಗ್ತಾ ಇರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಅದ್ರ ಮೇಲೆ ನಾವು ಆರ್ಟಿಫಿಷಿಯಲ್ ತೆಗೆದು ಹಾಕಿ ಹಲ್ಸೆಟ್ ಕೊಟ್ರು ಅದ್ರ ಹೀಲಿಂಗ್ ಜಾಸ್ತಿ ಸರಿಯಾಗಿ ಆಗಲ್ಲ ಅಂದ್ಬಿಟ್ಟು ಒಂದೊಂದು ಕಡೆ ಕೊಡೋದಿಲ್ಲ ನಾವು.
ಹ್ಮ್ ಹ್ಮ್
ಸೊ ಅಂಥದ್ದೆಲ್ಲನೂ ಈ ಬೇಸಲ್ ಇಂಪ್ಲಾಂಟ್ಸ್ನಲ್ಲಿ ಅವಾಯ್ಡ್ ಮಾಡ್ಬೋದು. ಇಮಿಡಿಯೇಟಾಗೆ ಒಂದು 12 ಇಂಪ್ಲಾಂಟ್ ಹಾಕ್ಬಿಟ್ಟು ನೆಕ್ಸ್ಟ್ ಡೇನೆ ಅವ್ರಿಗೆ ಕ್ಯಾಪನ್ನು ಕೊಡ್ಬೋದು.
ಹ್ಮ್ ಹ್ಮ್ Okay, so at a time ಒಂದಕ್ಕಿಂತ ಹೆಚ್ಚು ಹಲ್ಲುಗಳಿಗೂ ಡೆಂಟಲ್ ಇಂಪ್ಲಾಂಟ್ ಮಾಡಬಹುದು?
Guarantee. Most common dental implants ಯಾರು ಹಾಕ್ಸ್ಕೊಳ್ಳೋದು ಅಂದರೆ, ಸಿಂಗಲ್ ಟೂತ್ ಅಲ್ದೆಲ್ಲ ಇರೋದನ್ನು, ಎಲ್ಲ ಹಲ್ಲು ಮಿಸ್ಸಿಂಗ್ ಇರುತ್ತಲ್ಲ, ಅವ್ರಿಗೆ ಡೆಂಟಲ್ ಇಂಪ್ಲಾಂಟ್ಸ್ ಹಾಕಿ ಫಿಕ್ಸ್ಡ್ ಆಪ್ಷನ್, ನ್ಯಾಚುರಲ್ ಟೀತ್ ಥರ ಆಪ್ಷನ್ಸ್ ಕೊಡ್ತೀವಿ. So that is most more common.
Okay okay ಇಲ್ಲಾಂದ್ರೆ ಒಂದೇ ಹಲ್ಲಿಗೆ ಮಾಡಿಸ್ಬಹುದಾ ಅಥವಾ ಎರಡು ಕಡೆ ಹೋಗಿದೆ ಅಂದ್ರೆ ಎರಡ್ ಸತಿ ಬರ್ಬೇಕಾಗತ್ತಾ?
ಇಲ್ಲ, ಎಲ್ಲ ಒಟ್ಟಿಗೆ ಒಂದೇ ಸತಿ ಆಗತ್ತಮ್ಮ.
ಸೊ ಅಟ್ ಎ ಟೈಮ್ ಎರಡನ್ನೂ ಮಾಡ್ತೀರಾ ನೀವು?
ಅಟ್ ಎ ಟೈಮ್ ಆರು ಇಂಪ್ಲಾಂಟ್ ಹಾಕ್ತೀವಿ. ಆರಲ್ಲ, 12 ಇಂಪ್ಲಾಂಟ್ ಹಾಕ್ತೀವಿ.
ಓ, ಮ್ಯಾಕ್ಸಿಮಮ್ 12 ಹಾಕ್ತೀರಾ?
ಮೇಲೆ ಕೆಳಗಡೆ ಎರಡು ಕಡೆ ಹಲ್ಲಿಲ್ಲ ಅಂದ್ರೆ 12 ಇಂಪ್ಲಾಂಟ್ ಕೂಡ ಹಾಕಿರೋ ಸಿಚುಯೇಷನ್ಸ್ ಇರುತ್ತೆ.
ಓಕೆ ಓಕೆ ಈಗ ಅದು ಅಡ್ವಾನ್ಸ್ ಟೆಕ್ನಾಲಜಿಲಿ ಆ ಥರನ ಅಥವಾ ಮುಂಚೆಯಿಂದನೂ ಹಾಕ್ಬೋದು?
ಮುಂಚೆಯಿಂದನೂ ಹಾಕ್ಬೋದು.
ಓಕೆ, ಸೊ 12, ಆರು ಆರು 12 ಹಾಕ್ಬಹುದು ಅಂತ. ಓಕೆ.
ಆದ್ರೆ ಇದು ಬೇಸಲ್ ಇಂಪ್ಲಾಂಟ್ ಅಂದ್ರೆ ಸ್ವಲ್ಪ ಜಾಸ್ತಿ ಇಂಪ್ಲಾಂಟ್ಸ್ ಹಾಕ್ಬೇಕಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
But end of the day success ಬರ್ಬೇಕು ನಾವು.
ಓಕೆ, ಸೊ ಇದು ಸೈಡ್ ಎಫೆಕ್ಟ್ಸ್ ಏನೂ ಇರೋದಿಲ್ಲ. ಸೊ ಯಾವ ಏಜ್ ಗ್ರೂಪ್ ವರ್ಗೂ ಕೂಡ ಇದನ್ನ ಹಾಕಬಹುದು. ತುಕ್ಕು ಹಿಡಿಯುತ್ತೆ ಅಂತ ಏನೂ ಇಲ್ಲ, ಆ ಥರ ಏನೂ ಆಗೋದಿಲ್ಲ. ಓಕೆ ಡಾಕ್ಟರ್, ಕೊನೆಯದಾಗಿ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಸೊ ಜನರಲ್ ಆಗಿ ಹೇಳ್ಬೇಕಂದ್ರೆ, ಡೆಂಟಲ್ ಇಂಪ್ಲಾಂಟ್ಸ್ ಆರ್ ಬ್ರಿಡ್ಜ್ ಅನ್ನೋದಕ್ಕೆ ಆವಾಗಲೇ ಹೇಳ್ದಂಗೆನೆ, ಏನಾದ್ರು ನೀವು ಸಿಂಗಲ್ ಟೂತ್ ರೀಪ್ಲೇಸ್ ಮಾಡ್ಕೋಬೇಕು, ಆ ಕಡೆ ಈ ಕಡೆ ಹಲ್ಲು ಚೆನ್ನಾಗಿದೆ ಅಂದರೆ, dental implants is the best. ಅಕಸ್ಮಾತ್ ನಿಮ್ಮದು ಆ ಕಡೆ ಹಲ್ಲು, ಮಧ್ಯ ಹಲ್ಲಿಲ್ಲ, ಆ ಕಡೆ ಈ ಕಡೆ ಹಲ್ಲು ಡ್ಯಾಮೇಜ್ ಆಗಿದೆ ಅಂದರೆ ಬ್ರಿಡ್ಜ್ ಹಾಕ್ಸ್ಕೊಂಡ್ರೆ ಬೆಟರ್. ಯಾಕೆಂದರೆ ಇಂಪ್ಲಾಂಟ್ ಹಾಕ್ಸ್ಕೊಂಡ್ರು ನೀವು ಅದೆರಡು ರೂಟ್ ಕೆನಾಲ್ ಮಾಡಿ ಕ್ಯಾಪ್ ಹಾಕ್ಸ್ಬೇಕು. ಅದ್ರ ಬದಲು ಬ್ರಿಡ್ಜ್ ಹಾಕ್ಸ್ಕೊಂಡ್ರೆ ಬೆಟರ್. ಅದು ಬಿಟ್ಟರೆ ನಿಮಗೆ ಡೆಂಟಲ್ ಇಂಪ್ಲಾಂಟ್ಸು ಹಾಕ್ಸ್ಕೊಂಡ್ರೆ, ಸ್ಕ್ರೂ ಹಾಕ್ಸ್ಕೊಂಡ್ರೆ ಏನು ತೊಂದರೆ ಆಗುತ್ತೆ ಅನ್ನೋದೆಲ್ಲ ಗ್ಯಾರಂಟಿ ಇಲ್ಲ. ಎಲ್ರಿಗೂ ಸಕ್ಸಸ್ ಆಗೇ ಆಗುತ್ತೆ. ನಿಮ್ಮದು ಡಯಾಬಿಟಿಸ್ ಮಾತ್ರ ಕಂಟ್ರೋಲಲ್ಲಿ ಇದ್ದರೆ. ಅದು ಡಯಾಬಿಟಿಸ್ಗೆ ಏನಕ್ಕೆ ಬೇಡ ಅಂತ ಹೇಳ್ತೀವಿ ಅಂದರೆ, ಅದರಲ್ಲಿ ಹೀಲಿಂಗು ಡಿಲೇಡ್ ಇರುತ್ತೆ. ಅದಕ್ಕೋಸ್ಕರ ಮಾತ್ರ. ಅಷ್ಟೆಲ್ಲ ಹಾಕಿದ್ಮೇಲೆ 100% ಸಕ್ಸಸ್ ಬರಲೇಬೇಕು ನಮಗೆ ಅಂತ ಅನ್ನೋ ಕಾರಣಕ್ಕೆ ಮಾತ್ರ ನಾವು ಡಯಾಬಿಟಿಸ್ ಕಂಟ್ರೋಲ್ ಆದಮೇಲೆ ಇಂಪ್ಲಾಂಟ್ ಹಾಕೋದು ಅಂತ ಹೇಳೋದು. ಅದು ಬಿಟ್ಟರೆ Green card for me from my side for a dental implant.
Okay, thank you so much, doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಡೆಂಟಲ್ ಇಂಪ್ಲಾಂಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ತುಂಬಾ ಜನರಿಗೆ ಅದ್ರ ಬಗ್ಗೆ ಡೌಟ್ಸ್ ಇರುತ್ತೆ. ಸೊ ಅದು ಹಾಕಿದ್ರೆ ಪ್ರಾಬ್ಲಮ್ ಆಗುತ್ತಾ, ನೀವಾಗ್ಲೇ ಹೇಳ್ದಾಗೆ ತುಕ್ಕು ಹಿಡಿಯುತ್ತಾ ಅಥವಾ ಬೇರೆ ಏನಾದರೂ ಸೈಡ್ ಎಫೆಕ್ಟ್ಸ್ ಇರುತ್ತಾ ಅಂತ. ಸೊ ಅದು ಯಾವ ಪ್ರಾಬ್ಲಮು ಇಲ್ಲ, ಹಾಕೋರಿಗೆ ಧೈರ್ಯವಾಗಿ ಅದನ್ನ ಹಾಕ್ಬೋದು ಅನ್ನೋ ರೀತಿಯಲ್ಲಿ ಒಂದು ಧೈರ್ಯವನ್ನ ತುಂಬಿದ್ದೀರಾ. Thank you.
Guarantee ಹಾಕ್ಸ್ಕೋಬೋದು, ಏನು ಹೆದರ್ಕೊಳ್ಳೋಂಗಿಲ್ಲ. Please follow your doctor's instructions, what I tell. Go ahead.
Thank you, doctor, thank you so much. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಡೆಂಟಲ್ ಇಂಪ್ಲಾಂಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ Vijaya Karnataka ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.